ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷ. ಸೊ ಎಲ್ಲರಿಗೂ happy Sankranti first of all. So ಇವತ್ತು ನಾನು ಸ್ವಲ್ಪ ಬೇಗ ಎದ್ದು ಎಲ್ಲ ಪ್ರಿಪ್ರೇಷನ್, ಇನ್ನ ಸ್ವಲ್ಪ ಪ್ರಿಪ್ರೇಷನ್ ಇತ್ತು, ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಬೆಳಿಗ್ಗೆ ಬೇಗ ಎದ್ದಿದ್ದೀವಿ. ಸೊ ಒಂದಷ್ಟು ರಾತ್ರಿನೇ ಪ್ರಿಪೇರ್ ಮಾಡಿಟ್ಟಿದ್ವಿ. ಅವರೆಕಾಯಿ ಮತ್ತೆ ಕಡಲೆಕಾಯಿಲೆಲ್ಲ ಸ್ವಲ್ಪ ಮಣ್ಣಿತ್ತು, ಅದನ್ನೆಲ್ಲ ತೊಳೆದಿಟ್ಟಿದ್ದೀವಿ, ಹೂವು ಕಟ್ಟಿ ಎಲ್ಲ ಇಟ್ಟಿದ್ದೀವಿ. ಸೊ ಬೇಗ ಎದ್ದು ಪೂಜೆ ಮಾಡ್ಬಿಡೋಣ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಂತ ಪೂಜೆ ಮಾಡ್ಬಿಡೋಣ ಅಂತ ಬೇಗ ಎದ್ದಿದ್ದೀನಿ. ಸೊ ಅದೇ ಒಂದ್ ಸ್ವಲ್ಪ ಹೊತ್ತು ಪೀಸ್ಫುಲ್ ನೋಡೋ ಮೈಂಡ್ ಇರ್ಲಿ ಅಂತ ಒಂದ್ ಸ್ವಲ್ಪ ಹೊರಗೆ ಓಡಾಡ್ಕೊಂಡ್ ಬರೋಣ ಅಂತ ಇದ್ದೀನಿ. ಈ ಹಬ್ಬಗಳು ಬಂದ್ರೇನೆ ಹೀಗೆ ಅಲ್ವಾ, ನಾವು ಎಷ್ಟೇ ಕೆಲ್ಸ ಮಾಡಿದ್ರು ತಿರ್ಗಾ ಹಬ್ಬದ ದಿವಸ ಏನಾದ್ರೂ ಆಗ್ಲಿ ಪೆಂಡಿಂಗ್ ಇಟ್ಕೊಂಡೇ ಇರ್ತೀವಿ ಅಲ್ವಾ. ಸೊ ಹಂಗೆ ನಮ್ಮನೇಲೂ ಸಹ ಆಗಿದೆ. ಸೊ 2-3 ದಿವಸದಿಂದ ಕ್ಲೀನ್ ಎಲ್ಲ ಮಾಡಿ ಇಟ್ಕೊಂಡಿದ್ವಿ. ಸೊ ಹಬ್ಬದ ದಿವಸ ಆದ್ರೂ ಒಂದ್ ಸ್ವಲ್ಪ ಕೆಲ್ಸನ ಬಾಕಿ ಇಟ್ಕೊಂಡೇ ಇರ್ತೀವಿ. ಈಗ ಸ್ವಲ್ಪ ಪೀಸ್ಫುಲ್ ಒಂದ್ ಸ್ವಲ್ಪ ಹೊತ್ತು ಆಚೆ ಹೊಸ ಗಾಳಿ ತಗೊಳೋಣ ಅಂತ ಹೇಳಿ ಆಚೆ ಬಂದ್ ನಿಂತಿದ್ದೀನಿ. ನೋಡ್ರಿ ಎಷ್ಟು ಸೈಲೆಂಟ್ ಆಗಿದೆ ಈ ರೋಡ್. ಆದ್ರೆ ನಾವು ಒಂದ್ 8 o'clock ಮೇಲೆ ಎಷ್ಟು ಬ್ಯುಸಿ ರೋಡ್ ಆಗಿರುತ್ತೆ ಗೊತ್ತಾ. ನೋಡಿ ಆಲ್ರೆಡಿ ಚಂದ್ರ ಕಾಣಿಸ್ತಿದ್ದಾನೆ, ತುಂಬಾ ಚೆನ್ನಾಗ್ ಕಾಣಿಸ್ತಿದ್ದಾನೆ. ಸೊ ಎಷ್ಟು ಪೀಸ್ಫುಲ್ ಆಗಿದೆ ಅಲ್ವಾ ಬೆಂಗಳೂರು ವಾತಾವರಣ. ಸೊ ಮತ್ತೆ ಏನು ಅಂದ್ರೆ ನಮ್ಕಿನ ತುಂಬಾ ಜನ ಎಷ್ಟು ಬೇಗ ಎದ್ದಿರ್ತಾರೆ ಅಂದ್ರೆ ಕಾಫಿ ಟೀ ಕುಡಿಯಕ್ ಸಹ ಅಂಗಡಿಗಳ ಹತ್ರ ಬಂದ್ಬಿಟ್ಟಿರ್ತಾರೆ. ಸೊ ಅಂದ್ರೆ ಒಂಥರ ಚೆನ್ನಾಗಿರುತ್ತೆ ಈ ಟೈಮಲ್ಲಿ ಹೇಳೋದ್ರಿಂದ, ಒಂಥರ ಹೊಸ ಗಾಳಿ, ಹೊಸ ವಾತಾವರಣ, ಒಂಥರ ಪೀಸ್ಫುಲ್ ಆಗಿರೋ ಇದಿರುತ್ತೆ, ನೆಮ್ಮದಿ ಇರುತ್ತೆ, ಟೆನ್ಷನ್ಸ್ ಎಲ್ಲ ಕಮ್ಮಿ ಇರುತ್ತೆ ಈ ಟೈಮಲ್ಲಿ ಹೇಳೋದ್ರಿಂದ. ಸೊ ನಾವ್ ಬೇರೆದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಸುಮ್ನೆ ಆಚೆ ನೋಡ್ತಾ ಎಂಜಾಯ್ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಇದು ನನ್ಗೆ ಈಗ ಫೀಲ್ ಆಗ್ತಿಲ್ಲ. ಸೊ ನಿಮ್ಗೆ ಯಾವ ತರ ಅರ್ಲಿ ಮಾರ್ನಿಂಗ್ ಹೇಳೋದ್ರಿಂದ ಯಾವ ತರ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ.
ಹಾಯ್ ಎಲ್ಲರಿಗೂ, welcome back to my channel. So Shine vlog ಎಲ್ಲರಿಗೂ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಸಂಕ್ರಾಂತಿ ಹಬ್ಬದ ಸ್ಪೆಷಲ್. ಸೊ ನಿನ್ನೆ ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಒಂದಷ್ಟು ಪ್ರಿಪ್ರೇಷನ್ ಇದೆ. ಸೊ ಅದಕ್ಕೆ ಬೇಗ ಎದ್ದು ಮಾಡೋಣ ಅಂತ 5 ಗಂಟೆಗೆ ಎದ್ದರೆ ನನ್ನ ಹಿಂದೆ ಇವಳು ಚಿಕ್ಕ ಸಹ ಎದ್ಬಿಟ್ಟಿದ್ದಾಳೆ. ಹಾಯ್ ಬಿಡು, ಹಾಯ್. ಸೊ ಚಿಕ್ಕವಳು ಸಹ ಎದ್ಬಿಟ್ಟಿದ್ದಾಳೆ. ಇವಳನ್ನ ಸ್ವಲ್ಪ ಹೊತ್ತು ಮಲಗಿಸಿ ಆಮೇಲೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟು ಹೊಸಲು ತೊಳೆದು ಇಲ್ಲಿ ಆಚೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ನಿನ್ನೆ ಸಂಜೆನೆ ಗೇಟ್ ಹತ್ರ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದೀವಿ ನೈಟೆ. ಸೊ ಈಗ ಏನಿದ್ರು ಇಲ್ಲಿ ಹೊಸ್ಲಲ್ಲಿ ತೊಳ್ಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡು ಹಬ್ಬದ ಅಡುಗೆಗಳು ಮಾಡಬೇಕು. ಸೊ ಅದನ್ನೆಲ್ಲ ನಾನು ನನ್ನ ಬ್ಲಾಗಲ್ಲಿ ನೋಡಿಸ್ತೀನಿ. ಸೊ ಮೊದಲು ಯಾರಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಏನೇ ರಾಂಗ್ ಮಿಸ್ಟೇಕ್ಸ್ ಇದ್ದರೂ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಸೊ ಅದನ್ನು ನಾನು ಪ್ರಿಪೇರ್ ಅದನ್ನು ಸರಿ ಮಾಡ್ಕೊತ ಹೋಗ್ತೀನಿ. ಸೊ ಬನ್ನಿ, ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಹೇಗೆ ಮಾಡ್ತೀವಿ ಅಂತ ನೋಡೋಣ.
ಇವಳನ್ನ ಸ್ವಲ್ಪ ಮಲಗಿಸ್ಬಿಡ್ತೀನಿ. ಬೇಕು ನಿಂಗೆ ಏನು ಬೇಕು? ಕಣ್ಣಲ್ಲಿ ಯಾಕೆ ಮುತ್ತುಗಳು ಉದುರ್ತಾ ಇದಲ್ಲ, ಯಾಕೆ? ಪಚ್ಚ ಹೋಗಲ್ಲಿ ಪಪ್ಪ ಹತ್ರ.
ಒಂದ್ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡ್ಸಿ ಮಲಗಿಸ್ಬೇಕು. ಒಂದ್ ಸ್ವಲ್ಪ ಹಾಲು ಕೊಟ್ರೆ ಮಲ್ಕೊಂತಾಳೇನೋ ಅಂತ ನೋಡ್ತೀನಿ. ಸೊ ಇಲ್ಲಾಂದ್ರೆ ಜೋಲಿಯಲ್ಲಿ ಹಾಕಿ ಹೋಗಿ ಮಲಗಿಸ್ಬೇಕು. ಅವಳು ಮಲ್ಕೊಂಡ್ಮೇಲೆನೆ ನಮ್ಗೆ ಕೆಲ್ಸ ಅಂತ ಮಾಡಕ್ಕಾಗೋದು. ಅದ್ ಏನೋ ಗೊತ್ತಿಲ್ಲ, ಅವಳು ನಾನು ಹಿಂಗ ಸೈಡಲ್ಲಿ ಪಕ್ಕದಲ್ಲಿ ಇಲ್ಲ ಅಂದ್ರೆ ಹಂಗೆ ಎಚ್ಚರ ಆಗೋಗುತ್ತೆ ಅವಳಿಗೆ. ಎಚ್ಚರ ಆದ್ರೆ ತಿರ್ಗಾ ನನ್ನ ಹತ್ರ ಬಂದು ಒಂದ್ ಸ್ವಲ್ಪ ಹೊತ್ತು ಆಟ ಆಡೋವರೆಗೂ ಇದ್ ಮಾಡಲ್ಲ. ಬಟ್ ಬೆಳಗ್ಗೆ ಟೈಮ್ ಏನು ಅಂದ್ರೆ ಅವಳು ಆರಾಮಾಗಿ ಮಲ್ಕೊಂಡಿರ್ತಾಳೆ.
ನೀನು ಯಾಕೆ ಹಿಂದೆನೆ ಎದ್ದಿದ್ದು? ಏನು ಯಾಕೆ, ಏನಕ್ಕಿದ್ದೆ? ಅದೇ ಯಾಕಿದ್ದೆ? ಯಾಕೆ ನೀನಿದ್ರೆ ನಂಗೆ ಏನೂ ಕೆಲಸ ಆಗಲ್ಲ. ಯಾಕೆ ಬಚ್ಚು ಬೇಕು ತಾನೇ ಚೊಪ್ಪುತ್ ನೀನು? ಎಲ್ಲೋಗ್ಬೇಕು ನೀನು? ಆಚೆ ಹೋಗ್ಬೇಕಾ? ಏನು ಕೆಲ್ಸಕ್ಕೆ? ಏನಕ್ಕೆ, ಏನು ಕೆಲಸ ಐತೆ ಆಚೆ ಹೋಗಿ? ಹಸಿ ಎದ್ರೆ ಎಂತ ಕೆಲಸ ಆಗಲ್ಲ. Love you. ಬೇಕು ಕೊಡ್ತೀನಿ, ಕುತ್ಕೋ ಕುತ್ಕೋ, ತೊಳೆದು ಕೊಡ್ತೀನಿ, ತೊಳೆದು ತೊಳೆದು ಹಾಕ್ಕೊಡ್ತೀನಿ. ಮಮ್ಮು ಮಮ್ಮು ಹಾಕ್ಕೊಡ್ತೀನಿ ಕೊಡು. ನೋಡಲ್ಲ ಮಮ್ಮು ಅಲ್ಲೇ ಐತೆ. ಮಮ್ಮು ಹಾಕ್ಕೊಡ್ತೀನಿ ಕೂಡ, ಕೊಡಿಲ್ಲಿ ಕೊಡು. ನಂದು ಬಾಟಲ್ ಇದೆಯಾ? ದುಗ್ತೀಯ? ಹ್ಞೂ ಹ್ಞೂ ಹಾಲು ಕೊಡ್ತೀನಿ ರಾಮು. ಓನ್ ಬೇಕಮ್ಮ? ಹಾಲು ಬೇಕಾ? ಯಾರಿಗೆ ಹಾಲು? ನಿನಗಾ? ಎಲ್ಲಿಗೆ ಹೋಗ್ತೀಗ? ಹಾಂ, ಹಾಲು ಬೇಕಾ? ಇರು, ಹಾಕ್ಕೊಡ್ತೀನಿ, ಇರ್ತೀಯಾ? ಏನು ಏನು ಬೇಕು? ಬಾಟ್ಲ್ ಬೇಕಾ? ಚಿನ್ನಿ ಪಾಪ ಬಾಟ್ಲು. ಬಿದ್ದೋಗ್ತಿ. ಹಾಲು ಬೇಕಾ? ಯಾರಿಗೆ ಹಾಲು? ಹಂಗೆ ನಿಚ್ಚೊಂದು ಕುಡಿ, ಹಂಗೆ ಕುಡಿಯೋಕ್ಕಾಗತ್ತಾ? ಈಗ ಬಂತ ಹಾಲು? ಈಗ ಬಂತ ಸ್ವಾಮಿ?
ಈಗೂ ಮಲ್ಕೊಂಡಿಲ್ಲ. ಸೊ ಹಂಗೆ ನಮ್ಮ ಅವ್ವ ಹತ್ರ ಹಾಕ್ಬಿಟ್ಟು ಮಲಗಿಸ್ಬಿಟ್ಟು ಬಂದಿದ್ದೀನಿ, ಹಾಲು ಕೊಟ್ಬಿಟ್ಟು. ಸೊ ಅಷ್ಟರಲ್ಲಿ ನಾವು ಬಾಗ್ಲೆಲ್ಲ ತೊಳ್ಕೊಬೇಡ. ಬಾಗ್ಲೆಲ್ಲ ಅಂದ್ರೆ ಕೆಳಗ್ ಗೇಟ್ ಹತ್ರ ಎಲ್ಲ ತೊಳೆದಿದ್ದೀನಿ ನೈಟೆ. ಸೊ ಇಲ್ಲಿ ಮೇಲೆ ಮಾತ್ರ ಇನ್ನೊಂದ್ಸತಿ ಒರೆಸ್ಕೊಂಡು ಬಾಗ್ಲಿಗೆ ರಂಗೋಲಿ ಹಾಕ್ಬಿಡೋಣ ಅಂತ ಕ್ಲೀನ್ ಮಾಡ್ಕೊಂತಿದೀನಿ. ಸೊ ಅವಳು ಯಾವಾಗ್ಲೂ ಹಿಂಗೆ ಮಾಡ್ತಾಳೆ. ನಾನು ಯಾವಾಗ ಬೇಕಿದ್ದು ಬೇಗ ಎಲ್ಲ ಕೆಲ್ಸ ಮುಗ್ಸೋಣ ಅನ್ನೋ ಅಷ್ಟ್ರಲ್ಲಿ ಕರೆಕ್ಟಾಗಿ ಎದ್ಬಿಟ್ಟಿರ್ತಾಳೆ. ಎದ್ದು ನಮ್ಗೆ ಏನು ಕೆಲ್ಸ ಮಾಡಕ್ಕೆ ಬಿಡಲ್ಲ. 4 ಗಂಟೆಗೆ ಎದ್ರುನು ನಮ್ಗೆ ಅವಳು ಮಲ್ಕೊಳೋವರೆಗೂ ಕೆಲ್ಸಾನೇ ಆಗದಿರೋದಂಗ ಆಗೋಗಿರುತ್ತೆ. ಸೊ ಈಗ ಒಂದ್ ಸ್ವಲ್ಪ ಸಿಂಪಲ್ ಆಗಿ ನಾರ್ಮಲ್ ಬಿಡೋದಕ್ಕಿನ್ನ, ಡೈಲಿ ರಂಗೋಲಿ ಹಾಕೋದಕ್ಕಿನ್ನ ಒಂದ್ ಸ್ವಲ್ಪ ಏನಾದ್ರೂ ಚೆನ್ನಾಗ್ ಕಾಣಿಸೋ ತರ ಹಾಕೋಣ ಅಂತ ಅನ್ಕೊಂಡು ಯೋಚನೆ ಮಾಡಿದೀನಿ. ಸೊ ನೋಡೋಣ ಹೇಗ್ ಬರುತ್ತೆ ರಂಗೋಲಿ ಅಂತ. ಒಂಥರ ಬೆಳಗಿನ ಜಾವ ಒಂಥರ ಆಚೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂದ್ ಸ್ವಲ್ಪ ಎನರ್ಜಿ. ಸೊ ನೋಡಿ, ನಾನೇ ಆಗ್ಲಿ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ, ಸೊ ಬೆಳಗಿನ ಜಾವ ಬೇಗ ಎದ್ದಿದ್ದೀವಿ ಅಂದ್ರೆ ಆ ಡೇ ಫುಲ್ ಒಂದ್ ಸ್ವಲ್ಪ ಆಕ್ಟಿವ್ ಆಗಿ ಏನೋ ಒಂದ್ ಸ್ವಲ್ಪ ಎನರ್ಜಿ ಬಂದಂಗಿರುತ್ತೆ. ಬಟ್ ಒಂದ್ ಸ್ವಲ್ಪ 7:30 8 ಆಗಿದ್ದಂಗಿದ್ರೆ ಏನೋ ಒಂಥರ ವರ್ಕ್ ಮಾಡ್ಬೇಕು, ಕೆಲ್ಸ ಇದೆ ಕೆಲ್ಸ ಇದೆ ಕೆಲ್ಸ ಇದೆ ಅನ್ನೋ ಫೀಲಲ್ಲೇ ಇರ್ತೀವಿ. ಸೊ ಕೆಲ್ಸನೂ ಮುಗ್ದಿರಲ್ಲ, ಬಟ್ ಸ್ಟ್ರೆಸ್ಸು ಸಹ ಹಂಗೆ ಇರುತ್ತೆ. ರಂಗೋಲಿ ಚೆನ್ನಾಗಿದ್ಯಾ ಅಂತ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ನನಗೇನೋ ಓಕೆ ಖುಷಿ ಆಯ್ತು ನೋಡಿ, ಓಕೆ ಪರವಾಗಿಲ್ಲ ಚೆನ್ನಾಗಿ ಬಂದಿದೆ ಅಂತ. ಸೊ ಇವಾಗಲೇ ನಮ್ಮ ಅತ್ತೆನೇ ಬಿಡ್ತಿದ್ರೆ, ನಾನ್ ಫಸ್ಟ್ ಟೈಮ್ ಅಂದ್ರೆ ಹಬ್ಬದ ಟೈಮಲ್ಲಿ ಮಾತಾಡ್ಬಿಡ್ತೀನಿ. ಚೆನ್ನಾಗಿ ಕಾಣಿಸ್ತಿದೆ ನೋಡಕ್ಕೂ ಸಹ. ಓಕೆ, ಇದು ನಿನ್ನೆ ರಾತ್ರಿ ಬಿಟ್ಟಿದ್ ರಂಗೋಲಿ ಗೇಟ್ ಹತ್ರ. ಸೊ ನಾವು ಥರ್ಡ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಸೊ ನೈಟೇ ಕ್ಲೀನ್ ಮಾಡ್ಕೊಂಡು ಕೆಳಗಡೆ ಹಾಕ್ಬಿಟ್ವಿ. ಸೊ ಬೆಳಗ್ಗೆ ಎದ್ದು ಪೂಜೆ ಸ್ನಾನ ಎಲ್ಲ ಆದ್ಮೇಲೆ ಪೂಜೆ ಅಂದ್ರೆ ದೀಪ ಅಂಟಿಸಿ ಬಿಟ್ಟಿದ್ದೆ. ಸೊ ಅಷ್ಟರಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಇಬ್ರು ಸೇರ್ಕೊಂಡು ಅನ್ನ ಸಾಂಬಾರ್, ಅದೇ ಇದ್ಕಿನ ಬೇಳೆ, ಈ ಹಬ್ಬದ ಸ್ಪೆಷಲ್ ಅಲ್ಲಿ ಏನು ಅಂದ್ರೆ ಇದ್ಕಿನ ಬೇಳೆ ಸಾರು, ಅನ್ನ ಮತ್ತೆ ಏನು ಪೊಂಗಲ್ ಮಾಡ್ತೀವಿ. ಸೊ ಅದನ್ನೆಲ್ಲ ಮಾಡಿ ಮುಗ್ಸಿದ್ರು. ನಾನ್ ದೇವ್ರ ಮನೆ ಪೂಜೆ ಮುಗ್ಸೋಷ್ಟ್ರಲ್ಲಿ. ಇನ್ನ ಏನ್ ಸ್ಪೆಷಲ್ ಅಂತ ಅಂದ್ರೆ ಇದ್ಕಿನ ಬೇಳೆ. ಸೊ ನನ್ಗೆ ಇಷ್ಟ ಆಗಲ್ಲ ಇದ್ಕಿನ ಬೇಳೆ, ಬಟ್ ಆದ್ರೂ ಈ ಹಬ್ಬದಲ್ಲಿ ಮಾಡ್ಬೇಕು ಅನ್ನೋ ರೀಸನ್ಗೆ ಸೊ ಆಗಿಂದ ಇದ್ಕಿನ ಬೇಳೆ ಸಾರು, ಅನ್ನ, ಪಾಯಸ, ಇದು ಪೊಂಗಲ್ ಮಾಡ್ತಾ ಬಂದಿದ್ದಾರೆ. ಅದನ್ನೇ ಮಾಡ್ತಾ ಈ ಸತಿನೂ ಅದನ್ನೇ ಮಾಡಿದ್ವಿ. ಅಷ್ಟ್ರಲ್ಲಿ ಅವರಿಬ್ರು ಮುಗ್ಸಿದ್ರು. ಅಷ್ಟ್ರಲ್ಲಿ ನಾನು ಸಹ ಪೂಜೆ ಮುಗಿಸ್ಕೊಂಡಿದ್ದೆ. ಏನು ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ತರ ಈ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾರೆ. ಬಟ್ ಏನು ಅಂದ್ರೆ ಎಲ್ಲಾ ಕಡೆನೂ ಪೊಂಗಲ್ ಅನ್ನೋದು ಪಕ್ಕಾ ಇರತ್ತೆ. ಯಾಕಂದ್ರೆ ಈ ಹಬ್ಬದ ವಿಶೇಷನೇ ಪೊಂಗಲ್. ಮತ್ತೆ ಅವರೆಕಾಯಿ, ಕಡ್ಲೆಕಾಯಿ, ಗೆಣಸು ಮತ್ತೆ ಕಬ್ಬನ್ನ ಇದ್ ಮಾಡಿ ಪೂಜೆಗೆ ಇಡೋದು.
ಇವಾಗ ನಾನು ಗೆಣಸು ತಿನ್ಬೋದಲ್ವಾ ಈಗ?
ಮತ್ತೆ ಅದನ್ನ ಹಬ್ಬದ ದಿವಸ ಎಲ್ಲಾರು ತಿನ್ನೋದಕ್ಕೆ ಇಷ್ಟ ಪಡ್ತಾರೆ. ಸೊ ಚೆನ್ನಾಗಿರತ್ತೆ ಒಂಥರ, ಗೆಣಸು ತಿನ್ನೋದಕ್ಕೂ ಒಂದ್ ಹಬ್ಬ ಅನ್ನೋದು ಬೇಕು ಅಂತ ಬಂದಿರತ್ತೆ. ಅಷ್ಟ್ರಲ್ಲಿ ನಮ್ಮ ಅತ್ತೆನೂ ಸ್ನಾನ ಮಾಡ್ಕೊಂಡ್ ಬಂದ್ರು. ಅವರು ಒಂದ್ ಸ್ವಲ್ಪ ಪೂಜೆ ಮಾಡಿದಾದ್ಮೇಲೆ ಈ ಲಾಗ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ ನೋಡಿ. ಈ ಸಂಕ್ರಾಂತಿ ಹಬ್ಬದ ವಿಶೇಷ ಏನು ಅಂದ್ರೆ ಏನು ಸೂರ್ಯ ಮಕರ ರಾಶಿ ಕಡೆ ಇದ್ ಮಾಡ್ತಾನೆ ಅಂತ ಹೇಳ್ತಾರೆ ಕೆಲವರು, ಕೆಲವರು ಇನ್ನೊಂದ್ ತರಾನೇ ಹೇಳ್ತಾರೆ. ಸೊ ಬಟ್ ನಮ್ಗೆಲ್ಲ ಏನು ಅಂದ್ರೆ ಹಬ್ಬ ಅಂದ್ರೇನೆ ಒಂದ್ ಸಡಗರ ಅಲ್ವಾ.
ಎಲ್ಲಿ ಜಿಯಾ?
ಸೊ
ಗುಂಡ, ಲಿಚಿ, ಲಿಚಿಮಾ, ಏನ್ ಕೊಡ್ಲಾ ಜಿ? ಬೆಲ್ದನೇ ಕೊಡ್ಲಾ?
ಕುಣಿಯೋದ್ ಬೇರೆ.
ಡ್ಯಾನ್ಸ್ ಡ್ಯಾನ್ಸ್ ಜಿ ಲಿಚಿ.
ಹೆಂಗ್ ಡ್ಯಾನ್ಸ್ ಮಾಡೋದ? ಮನಿಕೊಂಡ ಮನಿಕೊಂಡು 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 ಮನಿಕೊಂಡು.
ಇಳಿಯೋದಕ್ಕೆ.
ಯಾಕೆ ಮಗ್ನೆ?
ಒಟ್ಟಿಗೆ ಮನೆಯವರೆಲ್ಲ ಒಂದ್ಸತಿ ರೆಡಿ ಆದ್ಮೇಲೆ ಇನ್ನೊಂದ್ಸತಿ ಮಂಗಳಾರತಿ ಏನು ಕರ್ಪೂರ ಹಚ್ಚಿ ಪೂಜೆ ಮಾಡ್ತೀವಿ.
ಏನದು?
ಅದಕ್ ಮೊದ್ಲು ದೀಪ ಹಚ್ಚಿ ಒಂದ್ ಕಡ್ಡಿ ಹಚ್ಚಿರ್ತೀವಿ.
ಹಾಯ್ ಹೇಳು ಮಗನೆ ಅಮ್ಮಮ್ಮಗೆ.
ಸೊ ಎಲ್ಲಾರು ರೆಡಿ ಆದ್ಮೇಲೆ ಒಂದ್ಸತಿ ಪೂಜೆ ಇರುತ್ತೆ ಮನೆ.
ಹಾಯ್ ಹಾಯ್ ಹೇಳು. ಹಾಯ್ ಲಿಚಿಮಾ ಜೀಮಾ ಹಾಯ್.
ಮಾಡೋದು ಹೆಂಗ್ ಮಾಡೋ? ಪಾಪ, ಕೈ ಹೆಂಗಲ್ಲಾಡ್ತದ. ಅಯ್ಯಯ್ಯ, ಮೋಟ್ ಬಂಗಾರಿ ಹೋಗು.
ಮಾಡು ಮಗನೆ, ಮಾಮಿ ಮಾಡು, ಮಾಡು ಮಾಮಿ. ಇಲ್ಲೇ ಅಲ್ಲೇ ಅಲ್ಲಿ ಮಾಡು ಮಾಮಿ, ಮಾಮಿ ಮಾಡು.
ಓ, ಮುಟ್ಬಿಡ್ತಾಳೆ ದೀಪ. ಅಯ್ಯೋ, ಕೆಳಗಡೆ ನುಗ್ಗೋಗ್ಬಿಟ್ಟೈತೆ.
ಸೊ ಈಗ ಹಬ್ಬ ಎಲ್ಲ ಆಯಿತು. ಸೊ ಈಗ ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಆಗೋಯ್ತು ಹಬ್ಬದ್ದು. ಸೊ ಕೆಲವ್ರ ಮನೇಲಿ ಭೋಗಿ ಪಲ್ಲಿ ಅಂತೆಲ್ಲ ಮಾಡ್ತಾರೆ. ಸೊ ನಮ್ಮ ಕಡೆ ಇಷ್ಟೇ ಸಂಪ್ರದಾಯ. ಸೊ ನಾವು ಇಷ್ಟೇ ಮಾಡ್ತೀವಿ. ಸೊ ನನಗೂ ಆಸೆ ಇತ್ತು, ಬಟ್ ಮಾಡ್ಬೋದೋ ಇಲ್ಲ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಸುಮ್ಮನೆ ಹಾಕಿ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು, ಸೊ ಅಷ್ಟರಲ್ಲೇ ನಾವು ನಾರ್ಮಲಾಗಿ ಏನು ಮಾಡ್ತಿದ್ವೋ ಅದನ್ನು ಮಾಡಿ ಮುಗಿಸಿದ್ವಿ.
ಸೊ ಈಗ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಮಕ್ಕಳನ್ನ ಕರ್ಕೊಂಡೋಗಿ ಸೊ ಎಳ್ಳು ಬೆಲ್ಲ ಕೊಡೋಣ, ಒಂದು 4 ಜನ ಕೊಡೋಣ ಅಂತ, ಒಂದು 4 ಎಷ್ಟು ಜನ ಸಿಗ್ತಾರೋ ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಅದಕ್ಕೂ ಮೊದಲು ಒಂದು ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ. ಸೊ ಇವತ್ತೆಲ್ಲ ಕೆಲಸ ಅಡಿಬಿಡಿ, ಮಕ್ಕಳಿದ್ದಾಗ ಸ್ವಲ್ಪ ಹಡಿಬಿಡಿ ಹಾಗೆ. ಸೊ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಹಬ್ಬ ಮಾಡಬೇಕು ಅಂದರೆ ನಾವು ಹೇಗೆ ಅಂದರೆ ನನ್ನ ತಮ್ಮನ್ನ ಹಿಡಿಯೋದೇ ಕೆಲಸ ಆಗೋಗಿತ್ತು ನಮಗೆ ಈ ಹಬ್ಬಗಳಲ್ಲಿ. ಸೊ ಗಾಳಿಪಟ ಸೀಸನ್ ಅಲ್ವಾ, ಸೊ ಗಾಳಿಪಟ ಹುಡ್ಕೊಂಡು ಅವ್ನು ಹೋಗೋನು, ಅವ್ನು ಹುಡ್ಕೊಂಡು ನಾವೆಲ್ಲ ಹೋಗ್ತಿದ್ವಿ. ಸೊ ಅದೊಂಥರ ಒಂದೆಲ್ಲ ಮೆಮೊರೀಸ್ ಅದು. ಬಟ್ ನಮ್ಮ ಮಕ್ಕಳು ಈಗೆಲ್ಲ ಅಷ್ಟು ಎಂಜಾಯ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಅವ್ರ ಎಂಜಾಯ್ಮೆಂಟ್ ಅವ್ರು ಮಾಡ್ತಿದ್ದಾರೆ, ಇಲ್ಲ ಅಂತಿಲ್ಲ. ಸೊ ಅದೊಂಥರ ಮೆಮೊರೀಸ್ ಚೆನ್ನಾಗಿರುತ್ತೆ ಹಬ್ಬಗಳ ಟೈಮಲ್ಲಿ ಬರೋ ಮೆಮೊರೀಸು. ಮತ್ತು ಎಷ್ಟು ಎನರ್ಜಿ ಇರುತ್ತೆ ಅಂದರೆ ಹಬ್ಬದಲ್ಲಿ. ಸೊ ನಾವು ಎಷ್ಟೇ ಕೆಲಸ ಮಾಡಿದ್ರು ಟಯರ್ಡ್ ಅಂತಾನೆ ಅನ್ಸೋದಿಲ್ಲ ಅಲ್ವಾ. 2 ಡೇಸ್ ನಾವು ಮಾಡ್ತಾನೆ ಇದೀವಿ, ಬಟ್ ಆದ್ರೂ ನಮ್ಮ ಕೆಲಸ ಇದ್ದೇ ಇರುತ್ತೆ ಅಲ್ವಾ. ಸೊ ಹಬ್ಬ ಅಂದ್ರೆ ಹಂಗೆ. ಸೊ ಒಂಥರ ಎನರ್ಜಿ ಬೂಸ್ಟರ್ ಥರ. ಸೊ ಒಂದು ಎನರ್ಜಿ, ಎಕ್ಸ್ಟ್ರಾ ಎನರ್ಜಿ ನಮ್ಮ ಎಲ್ಲರಿಗೂ ಕೊಟ್ಟಿರ್ತಾರೆ ಆ ಟೈಮಲ್ಲಿ ದೇವರು. ಸೊ ಅದಕ್ಕೋಸ್ಕರ ಎಲ್ಲರೂ ಈ ಸಂಕ್ರಾಂತಿ ಹಬ್ಬದಲ್ಲಿ ದೇವರೆಲ್ಲರಿಗೂ ಚೆನ್ನಾಗಿ ಆಶೀರ್ವಾದ ಮಾಡಲಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ಈ ಲಾಗಲ್ಲಿ ನಮ್ಮ ಮನೆ ಸಂಕ್ರಾಂತಿ ಹೇಗೆ ಮಾಡಿದ್ದಾರೆ ಅಂತ ಕಂಪ್ಲೀಟ್ ವಿಡಿಯೋ ನಾನು ಮಾಡಿದ್ದೀನಿ. ಸೊ ಕುಕ್ಕಿಂಗ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ನಾನ ಪೂಜೆ ಮಾಡುವಾಗ ನಮ್ಮ ಅತ್ತೆ ಕುಕ್ಕಿಂಗ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಕುಕ್ಕಿಂಗ್ನ ಶೂಟ್ ಮಾಡೋಕ್ಕಾಗಿಲ್ಲ, ಕುಕ್ಕಿಂಗ್ ಎಲ್ಲ ಆದಮೇಲೆ ಶೂಟ್ ಮಾಡಿದ್ದೀನಿ. ಮತ್ತು ನಮಗಂತೂ ಸ್ವಲ್ಪ ಇಬ್ಬರನ್ನ ಇಟ್ಕೊಂಡಿರೋ ಬೆಳಗ್ಗೆ ಸಹ ಹಂಗೆ ಆಯಿತು. ಸೊ ನನಗೆ ಎದ್ದು ಬೇಗ ಎದ್ದು ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ, ಲಿಚ್ಚಿ ಇರೋ ಅಷ್ಟರಲ್ಲಿ ಅಂತ ಅಂದ್ಕೊಂಡೆ. ಬಟ್ ಏನಾಯಿತು ಅಂದರೆ ಅವಳು ನನ್ನ ಹಿಂದೆನೇ ನನ್ನ ಜೊತೆಗೆ ಎದ್ಬಿಟ್ಟಿದ್ಲು. ಸೊ ಹಂಗಾಗಿ ಏನು 6-6:30ವರೆಗೂ ಏನೂ ಕೆಲಸ ಮಾಡೋಕ್ಕಾಗಿಲ್ಲ. ಸೊ ಅವಳು ಸ್ವಲ್ಪ ಮಲ್ಕೊಂಡ್ಮೇಲೆ ಓಕೆ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ವಿ. ಸೊ ಹಂಗಾಗಿ ಕುಕ್ಕಿಂಗ್ ಶೂಟ್ ಮಾಡೋಕ್ಕಾಗಿಲ್ಲ, ಹರಿಬರಿಯಲ್ಲಿ ಬೇಗ ಪೂಜೆ ಮಾಡಬೇಕು ಅಂತ ಮಾಡ್ಕೊಂಡ್ವಿ. ಮತ್ತು ಗೊತ್ತಿಲ್ಲ ಸಂಕ್ರಾಂತಿ ನಿಮ್ಮ ಮನೇಲೆಲ್ಲ ಹೇಗೆ ಆಚರಿಸ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಮ್ಮಲ್ಲಿ ಏನಾದರೂ ಚೇಂಜಸ್ ಚೆನ್ನಾಗಿ ಮಾಡ್ಕೋಬೋದಾ ಸಂಕ್ರಾಂತಿ? ಇದು ನಾರ್ಮಲಾಗಿ ನಮ್ಮ ಅತ್ತೆ ಕಾಲದಿಂದನೂ ಹಂಗೆ ಮಾಡ್ಕೊಂಡು ಬಂದಿರೋದು, ಇದೇ ವೇಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದನ್ನೇ ನಾನು ಈಗ ಕಂಟಿನ್ಯೂ ಮಾಡಿದ್ದೀನಿ. ಸೊ ನನಗೆ ಆಸೆ ಇತ್ತು ಮಕ್ಕಳಿಗೆ ಭೋಗಿ ಮಾಡೋದು, ಏನಂತಾರೆ ಅದು ಎಳ್ಳೆ ಎರಿಯೋದು ಅಂತೇನೋ ಅಂತಾರಲ್ವ, ಸೊ ಅದು ಮಾಡೋದಕ್ಕೆ ತುಂಬ ಇಷ್ಟ ಆಯಿತು. ಬಟ್ ಓಕೆ ಇಲ್ಲ ಆಗಿಲ್ಲ, ಸುಮ್ಮನೆ ಅದಕ್ಕೆ ಸ್ಟಾಪ್. ಜಿತಿಗೆ ಸ್ವಲ್ಪ ಹಾಲು ಎತ್ಕೊಂಡಿದ್ದೀನಿ. ಅಮ್ಮ ಬರ
ಪೊಂಗಲ್ ತುಂಬ್ಕೊಂಡು ಹೋದೆ ಈಗ.
ಬೇಡ ನಮ್ಗೆ
ಯಾರ್ ಮಗನೇ ಇದು? ಯಾರಿದು?
ಪೊಂಗಲ್ ಚೆನ್ನಾಗೈತಂತೆ, ಲೈಟಾಗಿ ಹಂಗೆ ಇರ್ಬೇಕಂತೆ ಸ್ವೀಟ್.
ಇದು ಯಾರು? ನೋಡು ನಿನ್ ಮಗಳು.
ಅದಕ್ಕಂತ ಎಷ್ಟು 2 ಡೇಸ್ ಇಂದ ಕ್ಲೀನ್ ಮಾಡಿದೀವಿ, ಬಟ್ ಫೈನಲ್ ಆಗಿ ಈ ತರ ಆಗಿರುತ್ತೆ ಹಬ್ಬದ ದಿವಸ.
ಮತ್ತು ನಂಗೆ ಯಾರೋ ಪ್ರೀವಿಯಸ್ ವಿಡಿಯೋದಲ್ಲಿ ಮೆಸೇಜ್ ಹಾಕಿದ್ರು, ಕಮೆಂಟ್ ಮಾಡಿದ್ರು. ಸೊ ಅದು ಏನಂದರೆ, ಸೊ ವಾಯ್ಸ್ ನಮ್ಮದು ಬ್ಯಾಕ್ಗ್ರೌಂಡ್ ವಾಯ್ಸ್ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, because ನಾನು ಮಾತಾಡುವಾಗ ಮಕ್ಕಳು ಮಾತಾಡೇ ಮಾತಾಡ್ತಾರೆ. ಅವ್ರಿಗೆ ಅದೇನೋ ಗೊತ್ತಿಲ್ಲ, ನಾನು ಸುಮ್ಮನೆ ಇದ್ದಾಗ ಸೈಲೆಂಟಾಗಿರ್ತಾರೆ, ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ವಿಡಿಯೋದಲ್ಲಿ ಬರೋ ಥರನೇ ಮಾಡ್ತಾರೆ. ಸೊ ಹಂಗಾಗಿ ನಾನು ಅವಾಯ್ಡ್ ಮಾಡೋಕ್ಕಾಗ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ವಾಯ್ಸ್ ಇಲ್ದಿರ, ಬ್ಯಾಕ್ಗ್ರೌಂಡ್ ವಾಯ್ಸ್ ಇಲ್ದಿರ ಕ್ಲಿಯರಾಗಿ ನನ್ನ ವಾಯ್ಸ್ ಬರೋ ಥರ ಟ್ರೈ ಮಾಡ್ತೀನಿ. ಸೊ ತುಂಬಾ thank you, because ನನಗೆ ಫಸ್ಟ್ ಕಮೆಂಟ್ ಇರೋದ್ರಿಂದ ನಂಗೆ ತುಂಬಾ ಅದನ್ನು ನಾನು ಯಾವತ್ತೂ ಮರೆಯಲ್ಲ. ತುಂಬ thank you. ಯಾರು ಕಮೆಂಟ್ ಮಾಡಿದ್ರು ಅವ್ರಿಗೆ ತುಂಬ ತುಂಬ thank you. ನನ್ನ ಕರೆಕ್ಷನ್ಸ್ನ ನನಗೆ ವಿಡಿಯೋದಲ್ಲಿ ನೋಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ಅದು ನಂದು ಏನು ತಪ್ಪಿದೆ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿರೋದಕ್ಕೆ ತುಂಬ thank you. Because ಏನು ಅಂದರೆ, ಆ ಕಮೆಂಟ್ ನೋಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನಗೆ ಏನೇನು ಕರೆಕ್ಷನ್ಸ್ ಮಾಡ್ಕೋಬೇಕು, ಆಲ್ ಆಫ್ ಸಡನ್ ಆಗಲ್ಲ, ಏನೇನು ಕರೆಕ್ಷನ್ಸ್ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ತಾ ಬರ್ತೀನಿ. ಸೊ ಅದಕ್ಕಾಗಿ thank you, thank you so much. ನಿಮಗೂ ಸಹ ಹ್ಯಾಪಿ ಸಂಕ್ರಾಂತಿ. ಸೊ ಚಿಕ್ಕವಳಿಗೆ ಸಹ ಹಾಲು ಕಾಯಿಸ್ಬೇಕು, because ನಾವು ಆರೆಂಜ್ ಹಾಲೇ ಕೊಡ್ತಿದ್ವಿ. ಸೊ ಅದೇನಾಗ್ತಿತ್ತು ಅಂದರೆ ಕಫ ಜಾಸ್ತಿ ಆಗ್ತಿತ್ತು ಅವಳಿಗೆ. ಸೊ ಅದಕ್ಕೆ ಡಾಕ್ಟರ್ ರೆಕಮೆಂಡ್ ಮಾಡಿದ್ರು ಬ್ಲೂ ಕಲರ್. ಸೊ ಅದನ್ನು ಯೂಸ್ ಮಾಡ್ತಿದ್ವಿ. ಸೊ ಇದು ಏನಂದರೆ ನೀರು ಹಾಕ್ದಿರ ಅವಳಿಗೆ ಕಾಯಿಸಿ ಚೆನ್ನಾಗಿ ಕೊಡ್ತೀವಿ. ಸೊ ಅವಳು ಇಷ್ಟಪಟ್ಟು ಕುಡಿತಾಳೆ. ಅವಳಿಗೆ ಅಂದರೆ ಈಗ ನಾರ್ಮಲಾಗಿ ಹೆಂಗೆ ಅಂದರೆ ಕೆಲವು ಮಕ್ಕಳು ಪೌಡ್ರ್ ಹಾಕಿದ್ರೆ ಕುಡಿತಾರೆ ಅಂತಾರೆ. ಇವಳು ಪೌಡ್ರ್ ಹಾಕಿದ್ರೆ ಕುಡಿಯೋದಿಲ್ಲ, ಪೌಡ್ರ್ ಇಲ್ದಿರ ವೈಟಾಗಿ ಕಾಣಿಸೋ ಹಾಲು ಕುಡಿತಾಳೆ. ಸೊ ಈಗ ಕಾಫಿ ರೆಡಿ ಆಗಿದೆ. ಕಾಫಿ ಹಚ್ಚಿ ಕೊಟ್ಬಿಟ್ಟು ಮತ್ತೆ ಕೊಟ್ಬಿಟ್ಟು ನಾನು ಒಂದು ಸ್ವಲ್ಪ ಕುಡಿದ್ಬಿಟ್ಟು ಎಳ್ಳು ಸ್ವಲ್ಪ 4 ಜನ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಕೊಡೋಕೆ ಹೋಗ್ತಿದ್ದೀನಿ. ಸೊ ಅದು ವಿಡಿಯೋ ಮಾಡೋಕ್ಕಾಗುತ್ತೆ ಇಲ್ವಾ, ಟ್ರೈ ಮಾಡ್ತೀನಿ ನೋಡಿ. ಬಿಚ್ಚಿ ಕೊಡ್ಲಾ? ಕೊಡ್ಬೋದು. ಐಸ್ ಕ್ರೀಮಾ?
ಹಲೋ,
ಇದು ಆಮೇಲೆ ಮಮ್ಮ ಕುಡಿದ್ಬಿಡ್ ನಾನು ನೀ ಇಬ್ರು ತಿನ್ನೋಣ, ಓಕೆನಾ? ಫಸ್ಟ್ ಅಲ್ಲಿ ಕಿಯಾಂಶ್ ಮನೆಗೆ ಎಳ್ಳೆಲ್ಲ ಕೊಟ್ಬಿಟ್ಟು ಬಂದ್ಬೇಡ, ಓಕೆ?
ಈ ಗುಂಡು, ಇಲ್ಲಿ ಇಲ್ಲಿ ಲಿಚಿ, ಏನ್ ಮಾಡ್ತಿದ್ಯಾ? ಹಾ? ಮಾಮ್ ಮಾಡ್ತಿದ್ಯಾ? ಬಳೆ ಹಾಕೊಂಡಿದ್ಯಾ? ಎಲ್ಲಿ ನೋಡ್ಸು. ವಾವ್. ಎತ್ಕೊಂಡು ಹೋಗಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬಾಳೆಹಣ್ಣು, ಎಲ್ಲಡಿಕೆ, ಕಬ್ಬು, ಹೂವು ಮತ್ತು ನೀರು ಹಿಡ್ಕೊ. ಅಲ್ಲಿ ಅಲ್ಲಿ ಬಾ, ಇಲ್ಲಿ ಇಲ್ಲಿ ಈ ಕಡೆ ನೋಡು. ಸೊ ಇವಾಗ ಯಾರಿಗೆ ಕಿಯಾಂಶ್ ಮನೆಗೆ ಹೋಗೋಣ? ಹೋಗೋಣ ಕಿಯಾಂಶ್ ಮನೆಗೆ. ಯಶ್ವಿಕಾ ಅಕ್ಕ ಕಿಯಾಂಶ್ ಮನೆಗಾ? ಹ್ಞೂ.
ಇದು ಹಿಂಗೆ ಇಟ್ಕೊ. ಹಿಂಗೆ ಇಷ್ಟೇ ಸ್ಮೈಲ್ ಮಾಡು ಸಾಕು, ಕರೆಕ್ಟ್ ಆಗಿ. ಇಷ್ಟಲ್ಲ.
ನಾರ್ಮಲ್, ಎಸ್.
ಒಂಚೂರು ಹಿಂಗ್ ಬೆಂಡ್ ಮಾಡು ಸ್ವಲ್ಪ.
ನಿದ್ದೆ ಬರ್ತೈತಾ?
ಇದನ್ನ ಇಲ್ಲಿ ಇಟ್ಕೊ, ಟಚ್ ಮಾಡ್ಬೇಕು ಇಲ್ಲಿಗೆ ಕೆನ್ನೆಗೆ.
ಯಾಕೋ ಟಯರ್ಡ್ ಆಗ್ತಿಲ್ಲ ಇದೆಲ್ಲ.
ಜೀಗುಂಡ.
ಲಿಚಿ.
ಜೀಗುಂಡ ಪಪ್ಪು ನಾಳೆಗ್ ನೋಡಿ.
ಹ್ಯಾಪಿ ಸಂಕ್ರಾಂತಿ ಅಂತ ಮತ್ತೆ ಇಲ್ಲ, ಬೆಳಗ್ಗೆ ಅವಳ ಕೈಲಿ ಹೇಳ್ಸಿದ್ದೆ. ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ.
Happy Sankranti. Thank you, thank you.
Thank you.
Same to you.
Bye bye.
Bye bye.
ಮತ್ತೆ ನೆಕ್ಸ್ಟ್ ವಿಡಿಯೋ
ಮತ್ತೆ ನೆಕ್ಸ್ಟ್ ವಿಡಿಯೋ ದಲ್ಲಿ ಸಿಗೋಣ.
ದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ
ಎಲ್ಲರಿಗೂ ಬಾಯ್.
ಅಲ್ಲಿವರೆಗೂ take care.
ಅಲ್ಲಿವರೆಗೂ Take care.
Bye.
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 ಮೇಯ್ದಾಯ್ತದೆ ಅದು ಬಾಯ್.
ಬಾಯ್.
ತೋರ್ಸ್ ಮಗ್ನಿ.
ಯಾರದು? ಚಿನ್ನಿ ಪಾಪ. ಬಾಯ್.
ಸೂಪರ್.
ಅವ ನಾನು.
ಬಾ. ರಿಮೋಟ್ ಎಲ್ಲ ಮಡಗ್ತಿದ್ದೀನಲ್ಲ ಎಲ್ಲ ಮಗ್ನೆ, ರಿಮೋಟ್ ಎಲ್ಲ ಮಡಗಿದ್ದೀನಿ ನೋಡೋಣ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೀನಿ. ಸೊ ಅಲ್ಲಿವರೆಗೂ ಪ್ಲೀಸ್ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಅವರೆಲ್ಲ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟಲ್ಲಿ ತಿಳಿಸಿ ಹೇಗಿದೆ ವಿಡಿಯೋ ಅಂತ. ಸೊ ಅದಕ್ಕೆ ನನಗೆ ಸ್ವಲ್ಪ ಏನಾದರೂ ಐಡಿಯಾಸ್ ಸಿಗುತ್ತೇನೋ, ಸೊ ಎಲ್ಲಾದರೂ ರಾಂಗ್ ಮಾಡ್ತಿದ್ದೀನೇನೋ ಅನ್ನೋದನ್ನು ಸ್ವಲ್ಪ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ಸ್ವಲ್ಪ ಅದನ್ನು ಮತ್ತೆ ಕರೆಕ್ಟ್ ಮಾಡಿಕೊಂಡು ವೀಡಿಯೋಸ್ ಮಾಡೋಕ್ಕೆ ಮಾಡ್ತೀನಿ. ಜಿಯಾ ಚಿ ಹಂಗೆಲ್ಲ ಮಾಡ್ಬಾರ್ದು. ಇವಾಗ ಗಾಳಿಪಟ ಆಡ್ಸೋಣ ನಾವು. ಗಾಳಿಪಟ ಆಡ್ಸೋಣ. ಪಪ್ಪದಂತ ಗಾಳಿಪಟ.